30ಲಿಂತರ 35,000 ರೂಪಾಯಿ ಐತಿ. ಚಲೋ ಸ್ಮಾರ್ಟ್ ಫೋನ್ ಯಾವ್ದೈತಿ ಹುಡ್ಕಾಡೋದ ಟೆನ್ಷನ್ ಬೇಡ ಐತಿ. ಟೈಮ್ ವೇಸ್ಟ್ ಮಾಡ್ಲಾರ್ದಂಗೆ ದಡ್ ಅಂತ ಹೇಳಿ ಒಂದನೇ ಸ್ಮಾರ್ಟ್ ಫೋನ್ ರಿಯಲ್ಮಿಲಿಂತ ಬರೋ Realme GT 6 5G smartphone. 8 GB RAM, 256 GB variant. Price ಎಲ್ಲದಕ್ಕಿಂತ ಸಸ್ತಾ ಫ್ಲಿಪ್ಕಾರ್ಟ್ ಮ್ಯಾಗ ಐತಿ. ಅದು 33,999 ರೂಪಾಯಿ ಐತಿ. ಲುಕ್ ಒಳಗ ಕಡಿಮೆ ಎಲ್ಲ, ಡಿಸ್ಪ್ಲೇ ಎಲ್ಲದ್ರಗಿಂತ ದೊಡ್ಡ ಐತಲ್ಲ, ಬ್ಯಾಟ್ರಿ ಕೇಳಿ ಡೈರೆಕ್ಟ್ ಹುಚ್ಚ ಆಗೋದೈತಲ್ಲ, ಪ್ರೊಸೆಸರ್ ಲಿಂತ ದಡ್ ದಡ್ BGMI ಆಡ್ಕೊಂಡ್ ಕುಂದ್ರದೈತಲ್ಲ. ಹಂಗಂತ ಅನ್ನೋರ್ 6.78 inches the LTPO AMOLED display ಕೊಟ್ಟಾರ. Best top notch quality display smartphone ಒಳಗ ಯೂಸ್ ಮಾಡ್ಯಾರ. Corning Gorilla Glass Victus 2 screen protection ಇದ್ರ 6000 ನಿಟ್ಸ್ ಇಂದ ಪೀಕ್ ಬ್ರೈಟ್ನೆಸ್ ಕೊಟ್ಟಾರ. ಸ್ಪೆಷಲಿ ಫೋಟೋ ಹೊಡ್ಕೊಳ್ಳೋ ಶೌಕೀನ್ ಇದ್ದವ್ರ್ಗ ಹಿಂದ ಮೂರ್ ಕ್ಯಾಮ್ರಾ ಸೆನ್ಸರ್ ಕೊಟ್ಟಾರ. 50 + 50 + 8 mega pixels the triple rear camera sensor. ಹಿಂಲಿಂತರ ಹೊಡ್ಕೊಳ್ಳೋದಾದ್ರೆ 32 mega pixel selfie snapper ಕೊಟ್ಟಾರ. ಆಲ್ಮೋಸ್ಟ್ ಆಲ್ ಕ್ಯಾಮ್ರಾ ಸೆನ್ಸರ್ ಭಾಳ ಚಲೋ ಆಪ್ಟಿಮೈಸೇಷನ್ ಮಾಡಿ ಕೊಟ್ಟಿದ್ದೈತಿ. ಯೂಸರ್ಸ್ ಫೀಡ್ಬ್ಯಾಕ್ ನೋಡಿದ್ದೈತಿ. ಭಾಳ ಚಲೋ ಫೋಟೋಗ್ರಫಿ ಇದರ್ಲಿಂತ ಹೊಡ್ಕೊಳ್ಳೋದು ಅನಸ್ತೈತಿ. ಈ ಪ್ರೈಸ್ ಸೆಗ್ಮೆಂಟ್ ಒಳಗೆ ಎಲ್ಲದ್ರಕ್ಕಿಂತ ಹೆಚ್ಚು ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಇರೋ ಸ್ಮಾರ್ಟ್ ಫೋನ್ ಹುಡ್ಕಾಡ ಕುಂತೀರಿ. 5500 mAh ಅಂತ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೈತಿ. ಚಾರ್ಜಿಂಗ್ ಹಚ್ಕೊಂಡ್ ಕುಂದ್ರಾಕ ಆಗಂಗಿಲ್ಲ. 120 ವೋಲ್ಟಿಂದ ಸೂಪರ್ ಫಾಸ್ಟ್ ಚಾರ್ಜಿಂಗ್ ಕೊಟ್ಟಿದ್ದೈತಿ. ಹಂಗ reverse charging smart phone support ಹಿಡಿತೈತಿ. ಇಲ್ಲ, ಎಲ್ಲದ್ರಗಿಂತ ನಂಗೆ ಲೈಕ್ ಆಗಿದ್ದ ಕ್ಯಾಮ್ರಾ ಬಿಟ್ರ, ಬ್ಯಾಟ್ರಿ ಬಿಟ್ರ, ನೆಕ್ಸ್ಟ್ ಬರೋದ ಪ್ರೊಸೆಸರ್. ಅದ flashy processor Qualcomm Snapdragon 8s Gen 3. 8 GB RAM plus 8 GB virtual RAM ಕೊಟ್ಟಾರ. ಎರಡು ಸೇರ್ಸಿದ್ರೆ ನಿಮಗೆ 12 GB RAM ತನಕ ಪರ್ಫಾರ್ಮೆನ್ಸ್ ಸಿಗ್ಬೋದ. ಎರಡನೇ ಸ್ಮಾರ್ಟ್ ಫೋನ್ ಓಪೋ ಲಿಂತ್ರ ಬರೋ Oppo Reno 13 5G smartphone. 8 GB RAM, 128 GB variant. Price ಎಲ್ಲದಕ್ಕಿಂತ ಸಸ್ತಾ ಅಮೆಝಾನ್ ಮ್ಯಾಗ ಐತಿ. ಅದು ಬರೀ 31,220 ರೂಪಾಯಿ ಆಗೈತಿ. ಲಾರ್ಜ್ ಬ್ಯಾಟ್ರಿ, ಲಾರ್ಜ್ ಪ್ರೊಸೆಸರ್ ನಿಮ್ಗೆ ಸ್ಮಾರ್ಟ್ ಫೋನ್ ಒಳಗೆ ಹುಚ್ಚ ಹಿಡಿಸ್ತೈತಿ. ಅದ 5600 mAh ಇಂದ ದೊಡ್ಡ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಇದ್ರೆ 80 ವೋಲ್ಟ್ ಇಂದ ಫಾಸ್ಟ್ ಚಾರ್ಜಿಂಗ್ ಕೊಟ್ಟಾರ. ಬಹಳಷ್ಟು ಮಂದಿ ಲೇಟೆಸ್ಟ್ ಪ್ರೊಸೆಸರ್ ಆಸೆ ಭಾಳ ಇರ್ತೈತಿ. ಕ್ವಾಲ್ಕಮ್ ಇಲ್ಲ ನಡಿತೈತಿ, ಮೀಡಿಯಾ ಟೆಕ್ the ಬೇಕನ್ನೋರ್ಗೆ MediaTek Dimensity 8350 processor ಕೊಟ್ಟಿದ್ದೈತಿ. ಬಹಳ ಫಾಸ್ಟ್ ಪ್ರೊಸೆಸರ್. ಈ ಪ್ರೈಸ್ ಸೆಗ್ಮೆಂಟ್ ಒಳಗೆ ನಿಮ್ಗೆ ಇದು ಹುಚ್ಚ ಲೈಕ್ ಎರಡು ಆಗ ಆಗ್ತೈತಿ. ಇದ್ರೊಳಗು 8 GB RAM ಐತಿ, 8 GB virtual RAM ಐತಿ, 128 GB storage ಐತಿ. ಓಕೆ, ಅಡ್ಡಿ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಾಗ್ತೈತಿ. ಮೂರ್ ಕ್ಯಾಮ್ರಾ ಸೆನ್ಸರ್ ಹಿಂದ್ ಕೊಟ್ಟಾರ, 50 + 8 + 2. ನಾನು 2 ಮೆಗಾ ಪಿಕ್ಸೆಲ್ಸ್ ಬಹಳ ವಿರುದ್ಧ ಇದೀನಿ. ನಂಗಂತರ 2 ಮೆಗಾ ಪಿಕ್ಸೆಲ್ಸ್ ಕೊಳ್ಳಿಲ್ಲ ಅಂದ್ರೂ ನಡಿತೈತಿ. ಆದ್ರೂ ಇವ್ರು ಕೊಟ್ಟಾರ ಅಂತ ಹೇಳಿ ಯಾರ್ಯಾರು ಯೂಸ್ ಮಾಡ್ಕೊಳ್ಳೋದೈತಿ ಹೊಡ್ಕೋರಿ. ಮುಂದ್ಲಿಂತರ ಹೊಡ್ಕೊಳಕ್ 50 ಮೆಗಾ ಪಿಕ್ಸೆಲ್ ಸೆಲ್ಫಿ ಸ್ನ್ಯಾಪರ್ ಐತಿ. One of the best selfie snapper ಅಂತ ಹೇಳ್ತೀನಿ. ಸ್ಪೆಷಲಿ ಒಪ್ಪೋದರ್ದ ಸೆಲ್ಫಿ ಬಹಳ ಚಲೋ ಬರ್ತೀನಿ ಅಂತ ಹೇಳಿ ಕೇಳ್ಪಟ್ಟಿನಿ. ಇದುವರೆಗೂ ಯೂಸ್ ಮಾಡುವಂತ ಸೌಭಾಗ್ಯ ನನಗಿನ್ನು ಸಿಕ್ಕಿಲ್ಲ.
ಅದ ಹೇಳೋದೈತಿ. ಡಿಸ್ಪ್ಲೇ ಭಾಳ ಸಣ್ಣದ ಅನಿಸ್ತೈತಿ. 6.59 ಇಂಚಸ್ ಸಣ್ಣ ಡಿಸ್ಪ್ಲೇ ಅನ್ಸಿದ್ರು ಇದರ ರೆಸೊಲ್ಯೂಷನ್ ಭಾಳ ದೊಡ್ಡದು ಕೊಟ್ಟಿದ್ದೈತಿ. Corning Gorilla Glass 7i screen protection, 120 hertz refresh rate. ಮತ್ತೆಲ್ಲ ಸ್ಮಾರ್ಟ್ ಫೋನ್ ಎಲ್ಲ ಚಲೋ ಐತಿ. ಮೂರನೇ ಸ್ಮಾರ್ಟ್ ಫೋನ್ ವಿವೋ ಲಿಂತ ಬರೋ Vivo V50 5G smart phone. 8 GB RAM, 128 GB variant price Amazon ಮ್ಯಾಗ 34,999 ರೂಪಾಯಿ ಇಟ್ಟಿದ್ದೈತಿ. ಹಿಂದ 50 + 50 ಮೆಗಾ ಪಿಕ್ಸೆಲ್ಸ್ ಕ್ಯಾಮ್ರಾ ಸೆನ್ಸರ್ ಕೊಟ್ಟಾರ. ಮುಂದ್ಲಿಂತರ ಹೊಡ್ಕೊಳಕ 50 ಮೆಗಾ ಪಿಕ್ಸೆಲ್ ಸೆಲ್ಫಿ ಸ್ನ್ಯಾಪರ ಕೊಟ್ಟಾರ. ಅಂದ್ರ 50 50 50. ಡಿಸ್ಪ್ಲೇ ಭಾಳ ದೊಡ್ಡದ ಅನಸ್ತೈತಿ. ಅದ 6.77 ಇಂಚಸ್ ಐತಿ ಮತ್ತು ರಿಸೊಲ್ಯೂಷನ್ಸ್ ಪಿಕ್ಸೆಲ್ಸ್ ಏನೈತಿ ಭಾಳ ಕಡಿಮೆ ಕೊಟ್ಟಿದ್ದೈತಿ. Qualcomm Snapdragon 7 Gen 3 processor ಕೊಟ್ಟಾರ, ಆದ್ರ ಭಾಳ ಹಳೇದ ಅನಸ್ತೈತಿ. ಆದ್ರ 6000 mAh ಇಂತ ದೊಡ್ಡ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಕೊಟ್ಟಾರ. ನನಗೆ ಲೈಕ್ ಆಗಿದ್ದ ಬ್ಯಾಟ್ರಿ ಒಂದ, ಅದ್ರ ಗುಟ 90 ವೋಲ್ಟಿನ ಫಾಸ್ಟ್ ಚಾರ್ಜಿಂಗ್. ನಾಲ್ಕನೇ ಸ್ಮಾರ್ಟ್ ಫೋನ್ ಅದು ವಿವೋ ಲಿಂತ್ರ ಬರ್ತೈತಿ. ಅದ ವಿವೋ X80 5G ಆಗೈತಿ. 8 GB RAM, 108 GB internal storage, price 32,989 ರೂಪಾಯಿ ಫ್ಲಿಪ್ಕಾರ್ಟ್ ಮ್ಯಾಗ ಐತಿ. ಅಂದ್ರ ಮೂರ್ ಕ್ಯಾಮ್ರಾ ಸೆನ್ಸರ್ ಇರೋ ಸ್ಮಾರ್ಟ್ ಫೋನ್ ನಿಮ್ಮ ಕೈ ಒಳಗೆ ಬರ್ತೈತಿ. ಅದ 50 + 8, ಅದ 50 + 12 + 12 mega pixels triple rear camera sensor ಹಿಂದ್ ಕೊಟ್ಟಿದ್ರೆ 32 ಮೆಗಾ ಪಿಕ್ಸೆಲ್ ಸೆಲ್ಫಿ ಸ್ನ್ಯಾಪರ್ ಮುನ್ಲಿಂದ್ರ ಹೊಡ್ಕೊಳಕ್ ಕೊಟ್ಟಾರ. 6.78 inches the AMOLED LTPS display. ಆದ್ರೆ ಎಲ್ಲದರಿಗಿಂತ ಹೆಚ್ಚು ನಾ ಲೈಕ್ ಮಾಡೋ ಈ ಸ್ಮಾರ್ಟ್ ಫೋನಿಗೆ ಒಂದ ಅದ ಪ್ರೊಸೆಸರ್. ಮೀಡಿಯಾಟೆಕ್ ಲಿಂದ ಬರೋ MediaTek Dimensity 9000 processor ಪಾ, ಭಾಳ ಫಾಸ್ಟ್ ಐತ. ಹಂಗೆ 4500 mAh battery, 80 ವೋಲ್ಟಿನ ಫಾಸ್ಟ್ ಚಾರ್ಜರ್ ಎಲ್ಲ ಓಕೆ. ಐದನೇ ಸ್ಮಾರ್ಟ್ ಫೋನ್ 32,999 ರೂಪಾಯಿ. 8 GB RAM, 256 GB ಇರೋ ಸ್ಟೋರೇಜ್ ಸ್ಮಾರ್ಟ್ ಫೋನ್ ನಿಮ್ಮ ಕೈ ಒಳಗೆ ಬರ್ತೈತಿ. ಅದಪ್ಪ ಸ್ಯಾಮ್ಸಂಗ್ ಅರ್ಧ Samsung Galaxy F23 FE 5G smart phone. Display 6.4 inches dynamic AMOLED 2X screen ಆಗ್ತೈತಿ. HDR 10+, Corning Gorilla Glass 5 protection, 120 hertz refresh rate, 50 12 8 mega pixels ಮೂರ್ ಕ್ಯಾಮ್ರಾ ಸೆನ್ಸರ್, 10 ಮೆಗಾ ಪಿಕ್ಸೆಲ್ಸ್ ಲಿಂತರ ಮೂನ್ ಲಿಂತರ ಹೊಡ್ಕೊಳ್ಳೋ selfie snapper, Exynos 2200 processor, 4500 mAh battery, 25 ವೋಲ್ಟಿಂದ fast charger. ಯಾವ್ದ್ರ ಜೀವನದೊಳಗೆ ರೊಕ್ಕ ಹೆಚ್ಚಾಗಿತ್ತಿ, ಬರ್ಬಾದ್ ಫೋನ್ ತಗೋಬೇಕಂತಂದ್ರೆ ಈ ತಗೊಂಡ ಮಜಾ ಮಾಡಕ್ಕೆ ಭಾಳ ಚಲೋ ಆಗ್ತೈತಿ. ನೋಡ್ರಿಪ್ಪ, ಎಲ್ಲ ಸ್ಮಾರ್ಟ್ ಫೋನ್ ಒಂದ್ರಗಿಂತ ಒಂದ್, ಒಂದ್ರಗಿಂತ ಒಂದಕ್ಕಿಂತ ಒಂದ್ ಚಲೋ ಚಲೋ ಇದ್ದಿದ್ದು ಅದಾವ. ನಿಮ್ಗೆ ಯಾವ್ದು ಚಲೋ ಅನಿಸ್ತೈತಿ ನೀವು ಡಿಸೈಡ್ ಮಾಡ್ಬೇಕಾಗ್ತೈತಿ. ಅದು ಯಾವ್ದಂತ ಹೇಳಿ ಕಮೆಂಟ್ಸ್ ಬಾಕ್ಸ್ ಒಳಗೆ ನಂಗೆ ಕಮೆಂಟ್ಸ್ ಒಳಗೆ ತಿಳಿಸಿದ್ರೆ ಭಾಳ ಚಲೋ ಅನಿಸ್ತೈತಿ. ಎಲ್ಲಿ ತನಕ ವಿಡಿಯೋ ನೋಡ್ಕೊಂಡು ನಿಂತಿರಪ್ಪ ಅಂತಂದ್ರೆ ದೊಡ್ಡ ಮನುಷ್ಯರು ನೀವು. ಹಿಂಗೆ ವಿಡಿಯೋ ನೋಡ್ಕೊಂತೀರಿ, ಲೈಕ್ ಮಾಡ್ಕೊಂತೀರಿ, ಶೇರ್ ಹೊಡ್ಕೊಂತೀರಿ, ಏನ್ರ ಮಾಡ್ಕೊಂತೀರಿ, ಒಟ್ಟೊಳಗೆ ಸಬ್ಸ್ಕ್ರೈಬ್ ಅದ ಒಟ್ಟು ಈ ಜೀವನದೊಳಗೆ ಉದ್ಧಾರ ನೀವು ಆಗೋದು ನಂಗೆ ಬೇಕಾಗೈತಿ. ನಾ ಸಿಗ್ತೀನಿ ಇನ್ನೊಂದು ವಿಡಿಯೋ ತನಕ. ಅಲ್ಲಿ ತನಕ ವಿಡಿಯೋ ನೋಡ್ತಕ್ಕ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.